ಬೈಲಹೊಂಗಲ ತಾಲೂಕಿನ ಗಜಮನಾಳ ಗ್ರಾಮದಲ್ಲಿ ಸಾರ್ವಜನಿಕರನ್ನ ಒಗ್ಗೂಡಿಸಿ ಗ್ರಾಮದಲ್ಲಿ ಕಳ್ಳಬಟ್ಟಿ ಸಾರಾಯಿ ಮಾರಾಟ ಹಾಗೂ ಇನ್ನಿತರ ಸಾರಾಯಿ ಗ್ರಾಮದಲ್ಲಿ ಮಾರಾಟ ಮಾಡಿದ್ರೆ ತಕ್ಷಣ ನಮಗೆ ತಿಳಿಸಿ ಎಂದು ಗ್ರಾಮಸ್ಥರಲ್ಲಿ ಸಭೆ ನಡೆಸಿದ್ರು. ಸಾರ್ವಜನಿಕರು ನಮ್ಮ ಜೋಡಿ ಕೈಜೋಡಿಸಿ ನಾವು ಸದಾ ನಿಮ್ಮ ಬೆಂಬಲ ಇರುತ್ತೇವೆ. ಸಾರಾಯಿ ಮಾರಾಟ ಮಾಡುವುದರಿಂದ ಆಗಿನ ಯುವಕರು ದುಶ್ಚಟಕ್ಕೆ ಬಲಿಯಾಗುತ್ತಾರೆ. ಸುಮಾರು ಕುಟುಂಬಗಳು ಬೀದಿಗೆ ಬರುತ್ತವೆ. ನಾವು ಪ್ರತಿ 3 ತಿಂಗಳಿಗೊಮ್ಮೆ ತಮ್ಮ ಗ್ರಾಮದಲ್ಲಿ ಸಭೆ ನಡೆಸುತ್ತೇವೆ. ನಿಮ್ ಏನೇ ಸಮಸ್ಯೆಗಳಿದ್ದರೂ ನಾವು ಸ್ಪಂದಿಸುತ್ತೇವೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀಶೈಲ ಅಕ್ಕಿ ಅಬಕಾರಿ ನಿರೀಕ್ಷಕರು ಬೈಲಹೊಂಗಲ ನೇಮಣ್ಣ ಟಕರಿ, ಅಬಕಾರಿ ಕಾನ್ಸ್ಟೇಬಲ್ ರಾಘವೇಂದ್ರ, ಹಳ್ಳದ ಅಬಕಾರಿ ಕಾನ್ಸ್ಟೇಬಲ್, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವರದಿ ಭೀಮಸೇನ ಕಮ್ಮಾರ, ಬೈಲಹೊಂಗಲ.
ಪದೇ ಪದೇ ಈಗ ತಿಂಗಳದಾಗ ಒಂದ್ಸರಿ ಎರಡು ಸರಿ ನಿಮ್ಮ ಊರಿಗೆ ಬರೋ ಉದ್ದೇಶ ಏನಂತಂದ್ರೆ, ಇಲ್ಲಿ ಏನಾದರೂ ಸ್ವಲ್ಪ ಕಳ್ಬಟ್ಟಿ ಅಥವಾ ಬೇರೆ ಯಾವ್ದಾದ್ರು ಗೋವಾ ಕಡೆಯಿಂದ ತಂದು ಮಾರ್ತಕ್ಕಂಥದ್ದಾಗ್ಲಿ ಅಥವಾ ಗಾಂಜಾವನ್ನು ಬೆಳೀತಕ್ಕಂಥದ್ದಾಗ್ಲಿ ಅಥವಾ ಅದನ್ನ ಮಾರಾಟ ಮಾಡೋದು, ಸಾಗಾಟ ಮಾಡೋದು ಇಂಥವು ಏನಾರ ಕಂಡು ಬಂತಂದ್ರೆ ನಮ್ಮ ಗಮನಕ್ಕೆ ತೊಂಬರ್ರಿ, ನಮ್ಮ ಇಲಾಖೆ ಗಮನಕ್ಕೆ ತೊಂಬರ್ರಿ. ಇಲ್ಲಿ ಮತ್ತೆ ನಾವು ಪ್ರತಿ ಸಲ ಬಂದಿರ್ತೀವಿ, ಇಲ್ಲೂ ಫೈಲ್ ಪುಸ್ತಕ ಇಟ್ಟಿರ್ತೀವಿ. ಒಂದು ಸಹಿ ಮಾಡಕ್ ಬಂದಾಗ ಆದ್ರೂ ನೀವೇನಾದ್ರು ಮತ್ತೆ ಮಾಹಿತಿ ಕೊಟ್ರೆ ಅಂತಂದ್ರೆ ಅಂಥವು ಏನಾರು ಕಂಡು ಬಂದ್ರೆ ಅದನ್ನ ಸಂಪೂರ್ಣ ನಿರ್ಮೂಲನೆ ಮಾಡೋಣ. ಅದಕ್ಕೆ ತಮ್ಮ ಸಹಕಾರದ ಎಲ್ಲ ಇರ್ಬೇಕಾಗ್ತದೆ. ತಾವೆಲ್ಲ ಈ ಊರಿನ ಗ್ರಾಮಸ್ಥರು ಏನಿದ್ರಿ ನಮ್ಗೆ ಸ್ವಲ್ಪ ತಮ್ಮ ಕಡೆ ಆಗಿರ್ತಕ್ಕಂಥ ಒಂದು ಸಾಧ್ಯ ಆದಷ್ಟು ನಮ್ಗೆ ಹೆಲ್ಪ್ ಮಾಡಿ. ಅಂತ ಕಂಡು ಬಂದ್ರೆ ಹೇಳ್ರಿ, ಇಲ್ಲ ಅಂದ್ರೆ ಏನಿಲ್ಲ ಅಂದ್ರೆ ಓಕೆ.